ನೀವೇನೂ ಟ್ರೀಟ್ಮೆಂಟ್ ಮಾಡದೆ ನೀವ್ ಹೇಗೆ ಆರೋಗ್ಯವಾಗಿರ್ಬೋದು, ಗಂಭೀರ ಕಾಯಿಲೆಯಿಂದ ಹೇಗೆ ಆಚೆ ಬರ್ಬೋದು? ನೀವು ನಿಮ್ಮ ದೇಹದಲ್ಲಿ ಇನ್ ಎನರ್ಜಿ ಮತ್ತೆ ಯಾಂಗ್ ಎನರ್ಜಿನ, ಹೀಟನ್ನ ಕೋಲ್ಡನ್ನ ಸಮ ಪ್ರಮಾಣದಲ್ಲಿ ತಗೊಂಡೋಗ್ಬೇಕು. ತಗೊಂಡೋಗ್ಬೇಕು ಅಂತಂದ್ರೆ ಪ್ರಕೃತಿಯಲ್ಲಿ ಹೇಗೆ ಇನ್ ಅಂಡ್ ಯಾಂಗ್ ವ್ಯತ್ಯಾಸ ಆಗುತ್ತೋ ಅದೇ ತರ ನಿನ್ನ ದೇಹದಲ್ಲಿನೂ ಆಗ್ಬೇಕು. ಪ್ರಕೃತಿ ಯಾವಾಗ ಯಾಂಗ್ ರೈಸ್ ಆಗುತ್ತೆ ಅಂತಂದ್ರೆ ಬ್ರಾಹ್ಮಿ ಮುಹೂರ್ತ, ಒಂದ್ ಎರಡೂವರೆ ಮೂರು ಗಂಟೆ, ಮೂರುವರೆ ಬೇಡ ನಾಲ್ಕು ಗಂಟೆ ಅನ್ಕೊಳಪ್ಪ, ಅವಾಗ ಯಾಂಗ್ ರೈಸ್ ಆಗುತ್ತೆ. ಯಾಂಗದ ಕೆಲ್ಸ ಏನು, ಯಾಂಗ್ ಎನರ್ಜಿದ ಕೆಲ್ಸ ಏನು ಅಂತಂದ್ರೆ ಹೀಟ್, ಆಕ್ಟಿವ್ನೆಸ್ ನ ಕ್ರಿಯೇಟ್ ಮಾಡ್ತೈತೆ. ಬೆಳಕರಿದ್ರೆ ನೀವೇನ್ ಮಾಡ್ತೀರಾ ಅಂದ್ರೆ ಕೆಲ್ಸಕ್ಕೆ ಹೋಗ್ತೀರಾ. ರೈತರಾದ್ರೆ ಹೊಲಕ್ ಕೆಲ್ಸಕ್ಕೆ ಹೋಗ್ತೀರಾ, ಟೀಚರ್ ಆದ್ರೆ ಸ್ಕೂಲಿಗೆ ಹೋಗ್ತೀರಾ, ಇಂಜಿನಿಯರ್ ಆದ್ರೆ ಏನಾಗ ಆಫೀಸ್ಗೆ ಹೋಗ್ತೀರಾ, ಫ್ಯಾಕ್ಟ್ರಿಗೆ ಹೋಗ್ತೀರಾ. ಹೇಗೆ ಆ ಒಂದು ದಿನ ನಿಮ್ಗೆ ಒಂದು ಚೈತನ್ಯ ಕೊಡುತ್ತಲ್ವಾ ಕೆಲಸ ಮಾಡೋದಕ್ಕೆ, ಅದೇ ತರ ನಿಮ್ಮ ದೇಹದ ಆರ್ಗನನ್ನು, ನಿಮ್ಮ heart, liver, kidney, spleen, pancreas, thyroid, ಅದೆಲ್ಲದನ್ನು ಬೆಳಕರಿಯೋದ್ ಕಾಯ್ತಾ ಇರ್ತವೆ. ನೀವು ಆಫೀಸ್ಗೆ ಹೋಗ್ಬೇಕಂದ್ರೆ ಬೆಳಕರಿಬೇಕಂತ ಹೆಂಗ್ ಅನ್ಕೋತೀರೋ ಅದು ನಿಮ್ಮ ಆರ್ಗನ್ಸು ಅಷ್ಟೇ. ಆರ್ಗನ್ಸ್ ಎಲ್ಲವೂ ಕೇಳ್ಕೊತವೆ, ನಾವು ಕೆಲಸ ಮಾಡ್ಬೇಕಂದ್ರೆ ದಿನ ದಿನ ಸ್ಟಾರ್ಟ್ ಆಗ್ಬೇಕು. ದಿನ ಪ್ರಕೃತಿನಲ್ಲಿ ಒಂದೇ ಆದ್ರೆ ಸಾಲಲ್ಲ, ಉಪಯೋಗ ಇಲ್ಲ. ನಿನ್ನಲ್ಲಿ ಆಗ್ಬೇಕು, ನಿನ್ನ ದೇಹದಲ್ಲಿ ಆ ಚೈತನ್ಯ, ಆ ಚಲನೆ ಹುಟ್ಟಬೇಕು. ಬೆಡ್ ಮೇಲೆ ಮಲ್ಕೊಂಡ್ರೆ ಹುಟ್ಟುತ್ತಾ? ಹುಟ್ಟಲ್ಲ. ಬೆಡ್ಡಿಂದ ಆಚೆ ಬರ್ಬೇಕು. ಬೆಡ್ಡಿಂದ ಆಚೆ ಬಂದು ನೀವು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ನಿಮ್ಮ ಚಲನೆಯನ್ನ ಸ್ಟಾರ್ಟ್ ಮಾಡ್ಬೇಕು. ರೈತರಾದ್ರೆ ಹೊಲಕ್ಕೆ ಹೋಗಿ, ಆಫೀಸಸ್ಥರಾದ್ರೆ ಏನಾಗಿ ವಾಕಿಂಗ್ ಹೋಗಿ, ಗೃಹಿಣಿಯರಾದ್ರೆ ಏನಾಗಿ ಎಲ್ಲಿಗೂ ಹೋಗೋದ್ ಬೇಡ. ಕಸ ಮುಸ್ರೆ ನೀಟಾಗಿ ಮಾಡಿ, ಬೆಳಕರಿದ್ರೆ ಒಳಗಡೆ ಯಾಂಗ್ ರೈಸ್ ಆಗ್ಬಿಡ್ತೈತೆ. ನಾ ಸುಮಾರು ಜನ ನೋಡಿದೀನಿ ಹಳ್ಳಿನಲ್ಲಿ, ಸೂರ್ಯ ಹುಟ್ಟಿದ ಮೇಲೆ ಹುಟ್ಟೋರ್ನ ನೋಡೇ ಇಲ್ಲ ನಾನು. ಅಪ್ಪಿ ತಪ್ಪಿ ನನ್ಗೆ ಇನ್ನೂ ನೆನಪಿದೆ, ನಾವು ಪ್ರೈಮರಿಯಲ್ಲಿ ಇರ್ಬೇಕಾದ್ರೆ ಸ್ವಲ್ಪ ಲೇಟಾಗಿ ಎದ್ರಿಗಿನಾಗೆ ಹಂಗೆ ಒದಿಯೋರು, ದರಿದ್ರದನು, ಸೂರ್ಯ ಹುಟ್ಟಿರ್ನು ಹುಟ್ಟಿಲ್ಲ ದರಿದ್ರದನು, ದರಿದ್ರ ತಂದ್ ಮುಚ್ಚಿಬಿಡ್ತಿರ್ಲೇ ಮನೆಗೆ ನೀವು ಅಂತಾರ ಅನ್ನೋರು. ಸೊ ನಿಮ್ಮ ಸುಮಾರು ಜನ ಎದುರಲ್ವಾ ಇಲ್ಲಿ, ನನ್ ಕಿಡ್ನಿ ಸರಿ ಕೆಲಸ ಮಾಡ್ತಾ ಇಲ್ಲ, ಹಾರ್ಟ್ ಸರಿ ಕೆಲಸ ಮಾಡ್ತಾ ಇಲ್ಲ, ಲಿವರ್ ಸರಿ ಕೆಲಸ ಮಾಡ್ತಾ ಇಲ್ಲ, ಸ್ಟಮಕ್ ಸರಿ ಕೆಲಸ ಮಾಡ್ತಾ ಇಲ್ಲ ಅಂತ ನೀವ್ ಹೇಳ್ತಾ ಇಲ್ಲ, ನಿಮ್ಮ ಆರ್ಗನ್ ಹೇಳ್ತಾ ಇದ್ದಾವೆ. ಸರ್ ಮೆಟ್ಲೆತ್ತಕ್ಕಾಗಲ್ಲ, ಹಾರ್ಟ್ ವೀಕ್ ಇದೆ, ಸರ್ ಯೂರಿನೇಷನ್ ಸರಿ ಆಗ್ತಾ ಇಲ್ಲ, ಸೊಂಟ ನೋವು ಬರ್ತಾ ಇದೆ, ಕಿಡ್ನಿ ಲೋ ಇದೆ, ತಿಂದಿದ್ದ ಜೀರ್ಣ ಆಗ್ತಾ ಇಲ್ಲ, ಸ್ಟಮಕ್ ಲೋ ಇದೆ, ಮೋಷನ್ ಆಗ್ತಾ ಇಲ್ಲ, ಲಾರ್ಜ್ ಇಂಟೆಸ್ಟೈನ್ ಲೋ ಇದೆ. ಸೊ ಈ ಆರ್ಗನ್ಸ್ ಎಲ್ಲ ಕೆಲಸ ಮಾಡ್ಬೇಕಂದ್ರೆ ನಿಮ್ಮ ದೇಹದ ಒಳಗಡೆ ಆ ಬಿಸಿನ ಹುಟ್ಟಾಕ್ಬೇಕು ನೀವು. ಆ ಬಿಸಿ ಹುಟ್ಟಾಕೋದಕ್ಕೆ ಒಳ್ಳೆ ಸಮಯ ಯಾವುದು ಅಂತಂದ್ರೆ ಬೆಳಿಗ್ಗೆ ಒಂದು ನಾಲ್ಕೂವರೆ ಐದು ಗಂಟೆ, ಬೇಡ ಐದು ಐದೂವರೆ ಆದ್ರೆ ಅನ್ಕೊಳ್ಳಿ, ಅದಕ್ಕಿಂತ ಮುಂದಕ್ಕೆ ಹೋಗಕ್ ಆಗಲ್ಲ ನನ್ಗೆ. ಒಂದ್ ಐದು ಗಂಟೆಗೆ ಎದ್ರೆ ನೀವು ಐದೂವರೆ ಆರು ಗಂಟೆ ಒಳಗಡೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ ಮಾಡಿ. ಕೆಲವರು ಸಗಣಿ ಎತ್ತಿ ಹಾಕ್ತಾರ ಹಸು ಕಟ್ಟಿರೋರು, ಕೆಲವ್ರು ಕಸ ಬೆಳಿತಾರೆ, ಮುಸ್ರೆ ತಿಕ್ತಾರೆ, ಇನ್ನು ಕೆಲವರು ವಾಕಿಂಗ್ ಹೋಗ್ತಾರೆ, ಜಾಗಿಂಗ್ ಹೋಗ್ತಾರೆ, ಕೆಲವರು ಆಟ ಆಡ್ತಾರೆ, ಕೆಲವರು ಈಜಾಡ್ತಾರೆ. ನೀವೇನಾದ್ರೂ ಮಾಡ್ಬೋದು. ಬಟ್ ಇವತ್ತಿಂದ ನಿಮ್ಮ ದೇಹದ ಪ್ರತಿ ಅಂಗಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಅದಕ್ಕೆ ಇಂಜೆಕ್ಷನ್ ಬೇಕಿಲ್ಲ, ಮಾತ್ರೆ ಬೇಕಿಲ್ಲ, ಬೆಸ್ಟ್ ಡಾಕ್ಟರ್ ಬೇಕಾಗಿಲ್ಲ. ಅದಕ್ಕೆ ಬೇಕಾಗಿರೋದೇನು ಅಂತಂದ್ರೆ ಯಾಂಗ್ ಎನರ್ಜಿ, ಬಿಸಿ ಬೇಕು. ನಿಮ್ಮ ಆರ್ಗನ್ಸ್ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಅದನ್ನ ತುಂಬಾ ಬೆಸ್ಟ್ ಸಮಯ ಸಮಯ ಯಾವುದು ಅಂತಂದ್ರೆ ಅರ್ಲಿ ಮಾರ್ನಿಂಗ್. ಸೊ ಇವತ್ತಿಂದ ನೀವೆಲ್ರೂ ಮೊದಲನೇ ಕೆಲಸ ಟಿ ಎಂ ಕೋರ್ಸಿಗೆ ಜಾಯಿನ್ ಆದ್ಮೇಲೆ ಮೊದಲನೇ ಕೆಲಸ ಮಾಡೋದು ಏನಪ್ಪಾ ಅಂತಂದ್ರೆ ಧ್ಯಾನ ಮಾಡೋದಲ್ಲ, ಬೇಗ ಎದ್ದಾಳೋದು. ಕೆಲವ್ರು ಇನ್ನೊಂದು ತಪ್ಪು ಮಾಡ್ತಾರೆ, ಸರ್ ಬೆ ನೀವು ಶೂನ್ಯ ಧ್ಯಾನ ಹೇಳ್ಕೊಟ್ಟಿರಲ್ಲ ಸರ್, ಬೆಳಿಗ್ಗೆ ಎದ್ದ ತಕ್ಷಣ ಶೂನ್ಯ ಧ್ಯಾನ ಮಾಡ್ತೀನಿ ಸರ್ ನಾನು ಅಂತ. ನಾನು ಹೇಳ್ದೆನಪ್ಪ ಬೆಳಿಗ್ಗೆ ಎದ್ದು ಮಾಡಂತ. ಅಲ್ಲ, ಶೂನ್ಯ ಧ್ಯಾನ ಯಾವಾಗಾದ್ರೂ ಮಾಡ್ಬೋದು, ಅದಕ್ಕೆ ಕಂಡೀಷನ್ ಏನಿಲ್ಲ. ಬಟ್ ಬೆಳಿಗ್ಗೆ ಎದ್ದಿರೋದು ನಿಮ್ಮ ದೇಹಕ್ಕೆ ಚಲನೆ ತುಂಬೋದಕ್ಕೆ, ಬಿಸಿನ್ ತುಂಬೋದಕ್ಕೆ. ಶೂನ್ಯ ಧ್ಯಾನ ಮಾಡಂಗಿದ್ರೆ ಐದ್ ನಿಮಿಷದಲ್ಲಿ ಮುಗಿಸ್ಕೊಳ್ಳಿ. ನನಗ್ ಬೇಕಾಗಿರೋದು ಚಲನೆ. ಇಲ್ಲಾಂದ್ರೆ ಏನಾಗುತ್ತೆ, ನೆಕ್ಸ್ಟ್ ಮಂತ್ ಸೊಂಟ ನೋವು ಬರುತ್ತೆ, ಚಲನೆ ಇಲ್ಲ ಅಂದ್ರೆ ಮಂಡಿ ನೋವು ಬರುತ್ತೆ, ಕತ್ತಿಡ್ಕೊಳುತ್ತೆ. ಬೆಳಿಗ್ಗೆ ಎರಡು ಇಡ್ಲಿ ತಿಂದಿರ್ತೀರ, ಸಾಯಂಕಾಲ ಆದ್ರೆ ಹಸುವಾಗಲ್ಲ. ಯಾಕೆ? ಸ್ಟಮಕ್ ಅಲ್ಲಿ ಚಲನೆ ಇಲ್ಲ. ಸೊ ಹಾಗಾಗಿ ನೀವು ನಿಮ್ಮ ದೇಹದಲ್ಲಿ ಯಾಂಗ್ ಎನರ್ಜಿನ ಹುಟ್ಟಾಕ್ಬೇಕು. ಆ ಯಾಂಗ್ ಎನರ್ಜಿ ಎಲ್ಲಿರುತ್ತೆ ಅಂದ್ರೆ ನಿಮ್ ಚಲನೆಯಲ್ಲಿರುತ್ತೆ. ಬಿ ಪಿ ಶುಗರ್ ಏನು ಎಲ್ಲಿಂದ ಬರಲ್ಲ, ನಿಮ್ ದೇಹದಿಂದಾನೇ ಬರೋದು. ಇನ್ಫೆಕ್ಷನ್ಸ್ ಎಲ್ಲಿ ಆಗಲ್ಲ, ನಿಮ್ಮ ದೇಹದೊಳಗಡೆ ಬಿಸಿ ಇಲ್ಲ ಅಂದ್ರೆ ಇನ್ಫೆಕ್ಷನ್ ಆಗೋದು. ಈ ಬಾಟ್ಲಿ ಮೇಲೆ ಯಾವ್ದಾದ್ರು ಬ್ಯಾಕ್ಟೀರಿಯಾ ಬೆಳೀತೈತಾ? ಈಸ್ಟ್ ಬರ್ತೈತಾ? ಬರಲ್ಲ. ಬಾಟ್ಲಿ ಒಳಗಡೆ ಪಾಚಿ ಕಟ್ಟುತ್ತಾ? ಮೂರ್ ದಿನ ತೊಳೆದಿಲ್ಲ ಅಂದ್ರೆ ವಾಸನೆ ಬರುತ್ತಾ? ಹೇಗ್ ಬಂತು? ಇದ್ರ ಒಳಗಡೆ ನೀರಿದೆ, ತಂಪು, ಬಿಸಿ ಇಲ್ಲ. ಇದ್ರ ಹೊರಗಡೆ ಡ್ರೈ ಇದೆ, ಅಂದ್ರೆ ತಂಪಿಲ್ಲ, ಬಿಸಿ ಇದೆ. ಸೊ is to, bacteria, virus, ಅದು ಇದು ಇನ್ನೊಂದು ಇನ್ನೊಂದು ಏನಾದ್ರು ಬೆಳೀತಾ ಇದೆ ಅಂದ್ರೆ ಅದೆಲ್ಲಿ ಬೆಳಿತೈತೆ ಅಂತಂದ್ರೆ ಎಲ್ಲಿ ತೇವಾಂಶ ಇರುತ್ತೋ, ಎಲ್ಲಿ ಬಿಸಿ ಇರಲ್ಲ ಅಲ್ಲಿ ಬೆಳಿತೈತೆ. ಏ ನಿನ್ ಮಾತಲ್ಲಿ ಯಾರು ಕೇಳ್ತಾರೆ, ನಾನು ಡಾಕ್ಟರ್ ತಗೋಗಿ ಆಂಟಿಬಯೋಟಿಕ್ಸ್ ತಗೊಂಬಂದೆ ಅಂತಾರೆ ಕೆಲವರು. ತಗೊಂಡ್ ತಿನ್ನು, ಆಂಟಿಬಯೋಟಿಕ್ಸ್ ಅದೇ ಮಾಡೋದು, ಅದು ನಿಮ್ ದೇಹನ್ ಬಿಸಿ ಮಾಡುತ್ತೆ. ಬಟ್ ಎಷ್ಟ್ ದಿವ್ಸ? ಒಂದ್ ತಿಂಗಳು ಇಲ್ಲ ಎರಡ್ ತಿಂಗಳು, ಮೂರನೇ ತಿಂಗಳು ಮತ್ತೆ ಇನ್ಫೆಕ್ಷನ್. ಹಳ್ಳಿ ಊರಿಗೆ ಹೋಗಿ ಯಾವ್ದಾರ ಮಗುನ್ ನೋಡಿದ್ರ ಇನ್ನೆಲ್ಲಾರು ತಗೊಳೋದನ್ನ? ಇವಾಗ ಎಲ್ಲಾ ಕಡೆ ತಗೊಂತಿದ್ದಾವ ಬಿಡಿ. ನಾವ್ ನಾವ್ ಬೆಳೆದಿದ್ದ ಹಳ್ಳಿ ಊರು ಹೇಳ್ತಿರೋದ್ ನಾನು. ಚಾನ್ಸೇ ಇಲ್ಲ. ಯಾಕೆ ಹೇಳಿ? ನಾವ್ ಹುಡುಗರು ಇದ್ದಾಗ ಮನೆಗ್ ಬರ್ತಿರೋದು ಎರಡೇ ಕಾರಣಕ್ಕೆ, ಒಂದ್ ಊಟ ಮಾಡಕ್ಕೆ, ಒಂದ್ ಮಲ್ಕಣಕ್ಕೆ. ಇಪ್ಪತ್ನಾಲ್ಕು ಗಂಟೆ ಹೊರಗ್ ಬಿದ್ದಿರ್ತಿದ್ವಿ. ಕಳ್ಳ ಪೊಲೀಸ್ ಅಂತೆ, ಫೈಟಿಂಗ್ ಅಂತೆ, ಅದು ಅಂತೆ, ಇದಂತೆ, ಚಿಲ್ಲಿ ದಾಂಡ್ ಅಂತೆ, ಬುಗುರಿ ಅಂತೆ, ಲಗೋರಿ ಅಂತೆ, ಎಲ್ಲ ಔಟ್ ಡೋರ್ ಗೇಮ್ಸೇ. ಮನೆ ಒಳಗ್ ಬರಕ್ ಚಾನ್ಸೇ ಇಲ್ಲ ನಾವು. ಸೊ ಹೊರಗಡೆ ದಿನ ಬೆಳಿಗ್ಗೆಯಿಂದ ಸಂಜೆ ತನಕ ಹೊರಗಡೆ ಆಡ್ತಾನೆ ಇದ್ರೆ ಬಿಸಿ ಜಾಸ್ತಿ ಆಗುತ್ತೆ, ಯಾಂಗ್ ರೈಸ್ ಆಗುತ್ತೆ. ಇನ್ನು ವೀಜಿಂಗ್ ಎಲ್ಲಿಂದ ಬರ್ಬೇಕು, ಕೋಲ್ಡ್ ಎಲ್ಲಿಂದ ಬರ್ಬೇಕು, ಸ್ಟಮಕ್ ಇನ್ಫೆಕ್ಷನ್ ಎಲ್ಲಿಂದ ಆಗ್ಬೇಕು? ನಿಮ್ಗೆ ಗೊತ್ತಿರುತ್ತಿಲ್ಲ, ಯಾರು ನಲವತ್ತು ವರ್ಷದ ಮೇಲೆ ಇದ್ದೀರ ಅಂದ್ರೆ ನಾನು ಹೇಳಿರೋದು ಎಲ್ಲದನ್ನು ಫೀಲ್ ಆಗಿರ್ತೀರ ನೀವು.
ಅಟ್ಲೀಸ್ಟ್ ಮೂವತ್ತು ವರ್ಷದ ಮೇಲೆ ಇದ್ದೀರಾ ಅಂತಂದ್ರೆ ಏನಾಗಿ ನೀವು ಹೊರಡೆ ಕೇಳಿರಲ್ಲ ನೆಬುಲೈಸೇಷನ್ ಅಂತೇಳಿ, ನಿಮ್ಮ ಮಕ್ಳು ಹುಟ್ಟಿದ ಮೇಲೆ ಕೇಳಿರ್ತೀರ, ನೀವು ಕೇಳಿರಲ್ಲ. ಯಾಕೆ ಅಂತಂದ್ರೆ ಒಂದು ಕಾಮನ್ ಟ್ರಿಕ್ ತಿಳ್ಕೊಳ್ಳಿ ನೀವು. ಯ ಒಂದು ಲಂಗ್ಸ್ ಆಗಿರ್ಬೋದು, ಒಂದು ಯೂರಿನ್ ಆಗಿರ್ಬೋದು, ಒಂದು ಸ್ಟಮಕ್ ಆಗಿರ್ಬೋದು, ಒಂದು ಕಣ್ಣಾಗಿರ್ಬೋದು, ಯಾವುದೇ ಒಂದು ಅಂಗ ಕೆಲಸ ಮಾಡ್ಬೇಕಂದ್ರೆ ಅಲ್ಲಿ ಚಲನೆ ಬೇಕು. ಏನ ಕುಂತಲ್ಲೇ ಕುತ್ಕೊಂಡ್ಬಿಟ್ಟು ಕೆಲ್ಸ ಆಗ್ಬಿಡ್ತೈತಾ? ಹೆಂಗಾಗ್ತೈತ್ ಕೆಲ್ಸ? ಚಾನ್ಸೇ ಇಲ್ಲ. ನಾನ್ ಇವತ್ತು ಇವಾಗ ಕ್ಲಾಸ್ ಬರ್ಬೇಕಂದ್ರೆ ಟೈಪ್ ಮಾಡ್ಬೇಕು, ಜೂಮ್ ಲಿಂಕ್ ಕ್ರಿಯೇಟ್ ಮಾಡಿ ನಿಮ್ಗೆಲ್ಲ ಕಳಿಸ್ಬೇಕು, ಒಂದ್ ಟೈಪ್ ಮಾಡಿ ಮೆಸೇಜ್ ಹಾಕ್ಬೇಕು ಕ್ಲಾಸ್ ಇದೆ ಅಂತ. ಈ ಕ್ಲಾಸ್ ಇರೋದಕ್ಕಿಂತ ಮುಂಚೆ ನಾನು ಸುಮಾರು ದಿನಗಳ ಕಾಲ ಏನ್ ಎಕ್ಸಾಂಪಲ್ ಕೊಡ್ಬೇಕು, ಯಾವ ಕಾನ್ಸೆಪ್ಟ್ ಹೇಳ್ಬೇಕು, ಯಾವ ಪಾಯಿಂಟ್ ಹೇಳ್ಬೇಕು, ಯಾವ ಕಲರ್ ಹೇಳ್ಬೇಕಂತ ನಾನು ರಿಸರ್ಚ್ ಮಾಡ್ಬೇಕು. ನಿಮ್ಮ ಪಾಠ ಮಾಡೋದೇನ್ ಸುಲಭ ಅಲ್ಲ. ಸೊ ಇದೆಲ್ಲವುದು ಒಂದು ದೈಹಿಕ ಚಲನೆಯಿಂದ ಆಗತ್ತೆ, ಇಲ್ಲ ಮಾನಸಿಕ ಮೈಂಡ್ ಚಲನೆಯಿಂದ ಆಗುತ್ತೆ. ಕಾಯಿಲೆ ಯಾವಾಗ ಬರುತ್ತೆ ಅಂತಂದ್ರೆ ದೈಹಿಕವಾಗಿ ಇಲ್ಲ ಮಾನಸಿಕವಾಗಿ ಚಲನೆ ಇಲ್ಲ ಅಂದ್ರೆ. ದೈಹಿಕವಾಗಿ ಚಲನೆ ಇಲ್ಲ ಅಂದ್ರೆ ದೈಹಿಕ ರೋಗ ಬರ್ತವೆ, ಮಾನಸಿಕವಾಗಿ ನಿಮಗೆ ಚಲನೆ ಇಲ್ಲ ಅಂತಂದ್ರೆ ಏನಾಗಿ ಮಾನಸಿಕ ರೋಗಿ ಆಗ್ತೀರಾ. ಅದು ಆಂಗ್ಸೈಟಿ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಫಿಯರ್ ಇರ್ಬೋದು, ಲೋನ್ಲಿನೆಸ್ ಇರ್ಬೋದು. ಆ ಒಂಟಿತನ, ಕೀಳಿಮೆ ಎದಕ್ ಕಾಣುತ್ತೆ ಅಂತಂತಂದ್ರೆ ಮೆಂಟಲಿ ನೀವು ಮೂವ್ ಆಗ್ತಾ ಇಲ್ಲ. ಅದೇ ತರ್ಟಿ ಫಾರ್ಟಿ ಸೈಟ್ ಅಲ್ಲಿ ಎರಡ್ ರೂಮ್, ಬೆಡ್ರೂಮು, ಹಾಲು, ಅಡಿಗೆ ಮನೆ ಅಂತೇಳಿ ಆ ಮನಸ್ಸನ್ನ ಆಚೆ ತರ್ತಾ ಇಲ್ಲ ನೀವು. ನಿಮ್ ಮನಸ್ಸನ್ನ ಮೂರ್ ಮನೆ ಮೂರು ಕೋಣೆಯಲ್ಲಿ ಇಟ್ರೆ ಅದ್ ಹೇಗೆ ಡಿಪ್ರೆಷನ್ಗೆ ಹೋಗ್ದಂಗೆ ಎಲ್ಲಿಗೆ ಹೋಗುತ್ತೆ ಅದು? ಈ ಒಂದು last two thousand ten two thousand five ಆದ್ಮೇಲೆ ಏನ್ ಎರ ಇದೆ, ಒಂಥರ ವರ್ಸ್ಟ್. ನಮ್ಮ ಜೀವನ ಶೈಲಿ ಹೇಗಿದೆ ಅಂತಂದ್ರೆ ಅತ್ಯಂತ ದರಿದ್ರವಾಗಿದೆ. Many people are feeling proud, ನನ್ ಮನೆ ಕಟ್ಸ್ಬಿಟ್ಟಿದ್ದೀನಿ ಸ್ವಂತ ಮನೇಲಿ, ಹಾಲು, ಅಡಿಗೆ ಮನೆ, ಕಿಚನ್. ನಿಮ್ಮ ನೀವು ಮನೆ ಮನೆಯಿಂದ ಆಚೆ ಇಲ್ಲ ಅಂದ್ರೆ ನಿಮ್ ಮೈಂಡ್ ಅಲ್ಲಿ ಅದ್ರಲ್ಲೇ ಇರುತ್ತೆ, ಓಡಲ್ಲ. ನಾನು ನನ್ನ ತಾಯಂದ್ರು, ನಮ್ ದೊಡ್ಡಮ್ಮ ಚಿಕ್ಕಮ್ಮ ಒಂದನ್ನೆಲ್ಲ ನೋಡಿದ್ರೆ ಅಂದ್ರೆ ಅಡಿಗೆ ಮಾಡಿ ಬುತ್ತಿ ಕಟ್ಕೊಂಡು ಓಡೋತಿರ್ತಾರೆ. ಆ ಹೊಲ ಈ ಹೊಲ, ಕಳೆ ತೆಗಿಬೇಕು, ನೆಲ್ ಕೊಯ್ಬೇಕು, ಮೆದೆ ಹಾಕ್ಬೇಕು, ತುಳಿಸ್ಬೇಕು, ಏರ್ಬೇಕು, ಮನಸ್ಸು ಚೆದರ್ಬೇಕು, ಬೇರೆ ಬೇರೆ ವಿಷಯಗಳು ಬರ್ಬೇಕು ನಿಮ್ ತಲೆಗೆ. ದೇಹ ಮಾತ್ರ ಅಲ್ಲ, ಮನಸ್ಸುನು. ತುಂಬಾ ಜನಕ್ಕೆ ಡಿಪ್ರೆಷನ್, ಆಂಗ್ಸೈಟಿನಲ್ಲಿ ಯಾಕಿದ್ದಾರೆ ಅಂತಂದ್ರೆ, ಒಂದ್ ರೂಮು, ಮನೆಗ್ ಬಂದ್ರೆ ಬೆಡ್ರೂಮು, ಹಾಲು, ಆಫೀಸ್ಗೆ ಹೋದ್ರೆ ಒಂದ್ ಒಂದು ಟೇಬಲ್. ನಿಮ್ ಮನಸ್ಸಿನ ಫ್ರೀಯಾಗಿ ಅರಿ ಬಿಡ್ತಾ ಇಲ್ಲ ಅಲ್ವಾ? ಮನ್ಸು ಅರ್ದು ಮೂವ್ ಆಗಿಲ್ಲ ಅಂತಂದ್ರೆ ಅದೇಗೆ ಸ್ವಚ್ಛಂದವಾಗಿ ಫ್ರೀಯಾಗಿ ಥಿಂಕ್ ಮಾಡಕ್ಕಾಗತ್ತೆ? ಒಂಥರ ಗುಬ್ಬಿ ನಿಂಗ್ ಇಟ್ಕೊಂಡ್ಬಿಟ್ಟು ಆ ಖುಷಿಯಾಗದಿಯಲ್ಲ ನೀನ್ ಅಂದಂಗೆ. ನಿಮ್ಮ ದೇಹದಕ್ಕಿಂತ ಹತ್ತು ಪಟ್ಟು ಹೆಚ್ಚಿಗೆ ಚಲನೆ ಮನ್ಸಿಗಿರುತ್ತೆ. ಅರ್ಲಿ ಮಾರ್ನಿಂಗ್ ಎದ್ದು ದೇಹಕ್ಕೆ ಚಲನೆ ಕೊಡೋದ್ರಿಂದ ದೈಹಿಕವಾಗಿ ಎಷ್ಟು ಎಲ್ಲಾ ಆರ್ಗನ್ ಸ್ಟ್ರೆಂಥನ್ ಆಗಿ ಚೆನ್ನಾಗಿ ಕೆಲಸ ಮಾಡುತ್ತೋ ಅದೇ ತರ ಮನ್ಸನ್ನ ಫ್ರೀಯಾಗಿ ಬಿಡ್ಬೇಕು ನೀವು. ನಾನ್ ಹೇಳಿದ್ರೆ ಅರ್ಥ ಆಗಲ್ಲ, ಸುಮ್ನೆ ಗೂಗಲ್ ಆಗಿ ಓಶೋ ಓಶೋ ಹೇಳೋದನ್ನ ಕೇಳ್ರಿ ಒಂದ್ ಎರಡ್ ಸತಿ ಹೇಳ್ತಾನೆ. ಓಶೋ ಏನು ಹೇಳಿಲ್ಲ ಅವ್ನ ಜೀವನದಲ್ಲಿ, ಒಂದೇ ಹೇಳಿದ್ದು, ನಿಮ್ ಮನ್ಸನ್ನ ಅಕ್ಕಿ ತರ ಹಾರಾಡಕ್ ಬಿಡ್ರಿ, ಅದೇನ್ ಫೀಲ್ ಆಗುತ್ತೆ ಅದನ್ನ ಫೀಲ್ ಆಗ್ರಿ ಅಂದ. ನೂರ ಎಂಬತ್ ಕಂಟ್ರಿ ಅವನ್ನ ಬ್ಯಾನ್ ಮಾಡ್ಬಿಟ್ಟು. ಅವನ್ ಸ್ಟೋರಿ ಕೇಳಿ ನೀವು, ಓಶೋ ಸ್ಟೋರಿ. ಯಾರ ಯಾವ ದೇಶನೂ ಅವನ್ನ ಕರ್ಕೊಂಡಿಲ್ಲ. ನಮ್ ದೇಶದಾಗ ಬರ್ಬೇಡ, ನಮ್ ದೇಶದಲ್ಲಿ ಬರ್ಬೇಡ. ಅವನೇನ್ ಟೆರರಿಸ್ಟ್ ಅಲ್ಲ, ಏನ್ ಇನ್ನೊಂದ್ ಇನ್ನೊಂದಲ್ಲ. ಸುಮ್ನೆ Meditation ಮಾಡಪ್ಪ, ನಿನ್ ಮನ್ಸ್ ಹೆಂಗಿರ್ತತ ಹೆಂಗ್ ಹೇಳ್ತತ ಹಂಗ್ ಕೇಳ್ಕೊಂಡು ಆರಾಮಾಗಿರ ಅಂತಿದ್ದ ಅಷ್ಟೇ. ಅದ್ಭುತವಾದ ವ್ಯಕ್ತಿ. ನೀವು ಯಾವಾಗ ಗೂಗಲ್ ಅಲ್ಲಿ ಅವ್ನ ಸ್ಪೀಚಸ್ ಇದಾವೆ, ಯೂಟ್ಯೂಬ್ ಅಲ್ಲಿ ಸುಮ್ನೆ ಕೇಳಿ. ಓಕೆ, ಪೂರ್ತಿಯಾಗಿ ಅಳವಡಿಸ್ಕೊಳಕ್ ಆಗಿಲ್ಲ ಅಂದ್ರೂ ಸ್ವಲ್ಪ ನಿಮ್ಗೊಂದು ಐಡಿಯಾ ಕೊಡ್ತೈತೆ ಮನ್ಸಂದ್ರೆ ಏನು ಅಂತೇಳಿ. ಮನ್ಸಿಗೂ ಸ್ವಲ್ಪ ಫ್ರೀಡಮ್ ಬೇಕು. ಬಟ್ ಇದೊಂಥರ ಎಂಡ ಕುಡಿದ್ ಕೊಡ್ತಿತರ ಮನ್ಸು, ಅದ್ ಬಿಟ್ಟು ಏನೇನೋ ಮಾಡ್ಬಿಡ್ತೈತೆ ಅಂತೇಳಿ ನಮ್ಮ ಹಿರಿಯರು ತುಂಬಾ ಕಟ್ಟಿ ಹಾಕಿದ್ರೆ ಅದನ್ನ. ನೀನ್ ಇಷ್ಟೇ ಮಾಡ್ಬೇಕಪ್ಪ, ಹಿಂಗೆ ಮಾಡ್ಬೇಕಪ್ಪ, ನೀನ್ ಅದನ್ ಮಾಡ್ಬಾರ್ದು ತಪ್ಪು, ಇದನ್ ಮಾಡ್ಬಾರ್ದು ತಪ್ಪು ಅಂತ. ಇದೆಲ್ಲ ನಾವು ಮನಸ್ಸನ್ನ ನಿಗ್ರಹ ಮಾಡೋದಕ್ಕೆ ಹಾಕೊಂಡಿರೋ ಒಂಥರ ಮೂಗುದಾರ. ಬಟ್ ಈ ಎನರ್ಜಿ ಅಂತ ಬಂದಾಗ, ಈ ಶೂನ್ಯ ಅಂತ ಬಂದಾಗ, ಇದನ್ನ ದಾವೋ ಅಂತ ಕರೀತಾರೆ. ಟಿ ಎ ಓ, ತಾವೋ ಅನ್ಬೋದು, ಇಲ್ಲ ದಾವೋ ಅನ್ಬೋದು. ಇದ್ರ ಫಿಲಾಸಫಿ ಏನು ಅಂತಂದ್ರೆ, ನೀನ್ ಹರಿಯೋ ನೀರ್ ತರ ಇರ್ಬೇಕು. ನೀನ್ ಜೀವನದಲ್ಲಿ ಕಾಯಿಲೆ ಬೀಳ್ಬಾರ್ದು, ಮಾನಸಿಕ ನೆಮ್ಮದಿನ ಕಳ್ಕೋಬಾರ್ದು ಅಂದ್ರೆ ನೀನ್ ಹೇಗಿರ್ಬೇಕು? ಹರಿಯೋ ನೀರ್ ತರ. ಹರಿಯೋ ನೀರಿನ ಗುಣ ಏನ್ ಗೊತ್ತಾ? Any changes it accepts. ನೀನ್ ಡ್ಯಾಮ್ ಕಟ್ಟಿದ್ರ ಅಲ್ಲೇ ನಿಂತ್ಕೋತತೆ, ಡೌನ್ ಮಾಡಿದ್ರ ಆರುತ್ತೆ, ಜಲಪಾತ ಬಂತ ಧುಮ್ಕುತ್ತೆ, ಎಡಕ್ ತಗ್ಗಿದ ತೆಗ್ಯಾರ, ಬಲಕ್ ತೆಗ್ಗಿರುತ್ತೆ ಬಲಕ್ ತೆಗಿ. ಅಂದ್ರೆ ನೀರಿನ ಗುಣ ನಮ್ ಮನ್ಸಿಗೆ ಬರ್ಬೇಕು. ತಾವೋ ಹೇಳೋದು ಅಂದ್ರೆ ನಿಮ್ಮ ಜೀವನನ, ಜೀವನ ಅನ್ನೋದೇ ಚೇಂಜಸ್. ನಿಮ್ ಮಗು ಆಗಿದ್ರಿ, ಮದುವೆ ಮಾಡ್ಕೊಂಡ್ರಿ, ಮಕ್ಳಾದ್ರು, ಕೆಲ್ಸ ಆಯ್ತು, ಪ್ರಮೋಷನ್ ಆಯ್ತು, ಮನೆ ಕಟ್ಟಿದ್ರಿ, ಸತ್ರಿ, ಬದುಕಿದ್ರಿ, ಪ್ರತಿ ಕ್ಷಣ ಪ್ರತಿ ನಿಮಿಷ ಚೇಂಜಸ್ ಅಲ್ವಾ? ಪ್ರತಿ ನಿಮಿಷನೂ ಏನೆಲ್ಲ ಒಂದು ಬದಲಾವಣೆ ಆಗ್ತಾನೆ ಇರುತ್ತೆ. ಈ ಬದಲಾವಣೆ ಅನ್ನೋದು ನಿನ್ನ ದೇಹ, ನಿನ್ನ ಮನಸ್ಸು ಮತ್ತು ನಿನ್ನ ಜೀವದ ಪ್ರಾಥಮಿಕ ಹಂತ, ಪ್ರೈಮರಿ ರಿಕ್ವೈರ್ಮೆಂಟ್ಸ್ ಇದು. ಪ್ರಾಬ್ಲಮ್ ಏನಂದ್ರೆ ನಮಗೆ ಚೇಂಜಸ್ ಬೇಡ. ಪ್ರಾಬ್ಲಮ್ ಶುರು ಆಗೋದು ಎಲ್ಲಿಯಪ್ಪ ಅಂತಂದ್ರೆ, ನನಗ್ ಚೇಂಜಸ್ ಬೇಡ. ಬಟ್ ನೀನ್ ಚೇಂಜಸ್ ಬೇಡ ಅನ್ನೋದಕ್ಕೆ ನೀನೇನು ಏಲಿಯನ್ ಅಲ್ಲಲ್ವಾ, ನೀನ್ ದೇವಮಾನವ ಅಲ್ಲವಲ್ವಾ? ನೀನು ಈ ಭೂಮಿಯ ಒಂದು ಭಾಗ. ಈ ಭೂಮಿನಲ್ಲಿ ಸಕಲ ಜೀವರಾಶಿಗಳಿಗೆ ಏನಾಗುತ್ತೋ ಅದು ನಿನಗೂ ಆಗುತ್ತೆ. ಎಲ್ಲದಕ್ಕೂ ಐದ್, ಎಲ್ಲಾ ಪ್ರಾಣಿ ಪಕ್ಷಿಗಳಿಗೆ ಐದು ಗಂಟೆ ಬೆಳಕರಿತೈತೆ. ಬಟ್ ನಿನಗೆ ಆ ಚೇಂಜಸ್ ಬೇಡ. ಏಳು ಗಂಟೆ ತನಕ, ಎಂಟು ಗಂಟೆ ತನಕ ಬೆಚ್ಚಗೆ ಒದ್ಕೊಂಡ್ ಮಲ್ಕೋಬೇಕು ನೀನು. ಸೊ ಅವಾಗ ಯಾವಾಗ ನೀವು ಚೇಂಜಸ್ ಅಕ್ಸೆಪ್ಟ್ ಮಾಡ್ಕೊಳಲ್ವೋ, ನಿಮ್ಮ ದೇಹದಲ್ಲಿ ನಾವೇನು ಜೀವ ಚೈತನ್ಯ ಅಂತ ಕರಿತೀವಿ, ಪ್ರಾಣಶಕ್ತಿ ಅಂತ ಕರಿತೀವಿ, ಇಲ್ಲ ಚಿ ಅಂತ ಕರೀತಾರೆ ಜಪಾನಲ್ಲಿ, ನಾವು ಜೀವ ಚೈತನ್ಯ ಅಂತ ಕರಿತೀವಿ, ಯೋಗದಲ್ಲಿ ಪ್ರಾಣಶಕ್ತಿ ಅಂತ ಕರೀತಾರೆ. ಆ ಪ್ರಾಣಶಕ್ತಿಯ ಒಂದು ಮೂಮೆಂಟ್, ಒಂದು ಚಲನೆ ಸ್ಟಕ್ ಆಗುತ್ತೆ. ಅದನ್ನ ಸ್ಟಕ್ ಮಾಡಿದಾರೆ ಯಾರು? ನಿಮ್ಮ ಮೈಂಡ್. ಯಾಕೆ?
ನಿನಗೆ ಬದಲಾವಣೆ ಬೇಕಿಲ್ಲ. ಇವನ್ ಭಗವದ್ಗೀತನ ಅದನ್ನೇ ಹೇಳೋದು, ಏನ್ ಬೇರೆ ಏನ್ ಹೇಳಲ್ಲ. ಬದಲಾವಣೆ ಜಗದ ನಿಯಮ ಅಂತ ಹೇಳುತ್ತೆ. ಎಲ್ಲಾರು ಬರೆದಿದ್ರು ನೋಡಿರ್ತೀರ, ಓದಿದ್ರೆ ಗೊತ್ತಿರುತ್ತೆ. ಈ ಇನ್ ಅಂಡ್ ಯಾಂಗ್ ನಿಮ್ಮ ದೇಹದಲ್ಲಿ ಇದ್ರೆ ಮಾತ್ರ ನೀವು ಜೀವಂತ, ನೀವು ಆರೋಗ್ಯ, ನೆಮ್ಮದಿ. ನನ್ಗೆ ಇನ್ ಬೇಡ ಯಾಂಗ್ ಬೇಡ ಅಂತಂದ್ರೆ ನಡೆಯಲ್ಲ. ಅದು ಬೇಡ ಅಂದ್ರೆ ನೀವು ಮುಕ್ತಿ ತಗೋಬೇಕಷ್ಟೇ, ಟಿಕೆಟ್ ತಗೋಬೇಕು. ಟಿಕೆಟ್ ತೆಗೆದಂಗೆ ಇನ್ನ ಇರ್ಬೇಕು, ಜಂಡ ಹುರ್ಕೊಂಡು ಇನ್ನೊಂದ್ ಇಪ್ಪತ್ತು ವರ್ಷ ಐವತ್ತು ವರ್ಷ ಇರ್ಬೇಕು ಅಂತಂದ್ರೆ ನಿಮ್ಮ ಮೈಂಡಲ್ಲಿ ಇವತ್ತು ಫಿಕ್ಸ್ ಮಾಡ್ಕೊಳ್ಳಿ ಒಂದು ವರ್ಡನ್ನ. ಬದಲಾವಣೆ ಅನ್ನೋದು ನಿನ್ನ ಜೀವ, ನಿಮ್ಮ ಮನಸ್ಸು, ನಿಮ್ಮ ಆತ್ಮದ ಪ್ರೈಮರಿ ರಿಕ್ವೈರ್ಮೆಂಟ್ಸ್ ಅದು. ಅದಿಲ್ಲದೆ ನಾ ನಾವು ಇವತ್ತಿರಕ್ ಚಾನ್ಸೇ ಇಲ್ಲ. ಯಾವಾಗ ನಮ್ಮ ದೇಹದಲ್ಲಿ ಯಾಂಗ್ ಎನರ್ಜಿ ಕಮ್ಮಿ ಆಗುತ್ತೆ ಅಂದ್ರೆ ನೀವು ಬದಲಾವಣೆನ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂದ್ರೆ. ಬೆಳಿಗ್ಗೆ ಐದು ಗಂಟೆಗೆ ಹೇಳೋದ್ರಿಂದ ಯಾಂಗ್ ರೈಸ್ ಆಗುತ್ತಾ? ರೈಸ್ ಆಯ್ತಾ? ಸುಮ್ನೆ ನಾನ್ ಹೇಳಿದ್ದೇನೆ ಅಂತ ಅನ್ಕೋಬೇಡಿ. ಇಲ್ಲಿ ಸುಮಾರು ಏಳು ಗಂಟೆಗೆ ಎಂಟು ಗಂಟೆಗೆ ಎದ್ದಾಳೋರು ಇರ್ತೀರಾ, ಒಂದ್ ವಾರ ಐದು ಗಂಟೆಗೆ ಎದ್ ನೋಡಿ. ಇಲ್ಲಿ ಯಾರಾದ್ರೂ ಎದ್ದಿರ್ತೀರ ಅಲ್ವಾ ದಿನ, ನಿಮ್ಗೆ ಗೊತ್ತಿರುತ್ತೆ ಐದು ಗಂಟೆಗೆ ಎದ್ದಾಳೋರಿಗೆ ಎಲ್ಲರಿಗೆ ಹೆಂಗಿರ್ತತೆ ಎನರ್ಜಿ ಅಂತೇಳಿ. ಡೇ ಪೂರ್ತಿ ಉಲ್ಲಾಸವಾಗಿರ್ತತೆ, ಎನರ್ಜೆಟಿಕ್ ಆಗಿರ್ತತೆ. There is a lot of difference. ನೀವು ಬೆಳಿಗ್ಗೆ ಸೂರ್ಯ ಹುಟ್ಟಿದ ಮೇಲೆ ಹೇಳೋದಕ್ಕೂ ಮುಂಚೆ ಹೇಳೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಬಟ್ ಆ ಡಿಫ್ರೆನ್ಸ್ ಅನ್ನ ನಾವು ಆ ಮೆರಿಡಿಯನ್ ಸಿಸ್ಟಮ್ಸು, ನಿಮ್ಮ ಮೈಂಡು, ನಿಮ್ಮ ಒಂದು ಆ ಎನರ್ಜಿ ಲೆವೆಲ್ಸ್, ಆರ್ಗನ್ ಫಂಕ್ಷನ್ಗೆ ಕೋರಿಲೇಟ್ ಮಾಡಿ ಹೇಳ್ತಾ ಇದೀವಿ ಅಷ್ಟೇ. ಸೊ ಸುಮಾರು ಜನ ಸುಮಾರು ಎನರ್ಜಿ ವೇರಿಯೇಷನ್ಸ್ ಆಗಿದೆ ಅಂದ್ರೆ ಫಸ್ಟ್ ನೀವು ಮಾಡ್ಬೇಕಾಗಿರೋ ಮೊದಲನೇ ಸ್ಟೆಪ್ ಬೇಗ ಹೇಳೋದು. ನೆಕ್ಸ್ಟ್ ಇನ್ನೊಬ್ರು ಕೇಳ್ತಾರೆ, ಸರ್ ನಾನು ನೀವ್ ಹೇಳ್ದಂಗೆ ಐದು ಗಂಟೆಗೆ ಎದ್ದೇಳ್ತೀನಿ ಸರ್ ನಾನು ಮುಂಚೆಯಿಂದ, ಆದ್ರೂ ಸ್ವಲ್ಪ ಕಾಯಿಲೆ ಬಂದ್ಬಿಟ್ಟಿದೆ ಅಲ್ಲ ಸರ್ ಹೆಂಗೆ ಅಂತ. ಹೇಗೆ ಅಂತಂದ್ರೆ ಮೊದಲನೇದು ಯಾಂಗ್ ಬೇಕಾಗಿರೋದು ನಮ್ ದೇಹಕ್ಕೆ ಬಿಸಿ ಬೇಕು, ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರಿ that's fine. But ಆ ಬೆಳಿಗ್ಗೆ ಬೇಗ ಎದ್ದು ಯಾಂಗ್ ಕ್ರಿಯೇಟ್ ಆಯ್ತಲ್ವಾ, ಆ ಆ ಒಂದು ಚಲನೆ ಕ್ರಿಯೇಟ್ ಆಯ್ತಲ್ವಾ, ಆ ಚಲನೆನ ನೀವು ಫ್ರೀ ಆಗಿ ನಿಮ್ಮ ದೇಹದಲ್ಲಿ ಹರಿಯೋದಕ್ ಬಿಡ್ಬೇಕು. ಚಲನೆ ಎಲ್ಲಿ ಕ್ರಿಯೇಟ್ ಆಗುತ್ತೆ? ನಾರ್ಮಲಿ ಕೈ ಕಾಲುಗಳೇ. ನೀವೇನೋ ಒಂದು ಕಸ ಗುಡಿಸ್ತೀರ, ಎತ್ತುತ್ತೀರಾ, ಇಳಿತೀರಾ, ಡಿಪ್ಸ್ ಮಾಡ್ತೀರಾ, ಡಂಬಲ್ಸ್ ಮಾಡ್ತೀರಾ. ಈ ಟ್ರಂಕ್ ಮೂವ್ ಆಗೋದು ತುಂಬಾ ಕಡಿಮೆ. ಜಾಸ್ತಿ ಮೂವ್ ಆಗೋದು ಎಲ್ಲಿ ಅಂತಂದ್ರೆ ಹಿಪ್ಪಿಂದ, ತೋಳಿಂದ, ಲಿಮ್ಸ್. ಆ ಒಂದು ಕೈ ಕಾಲುಗಳಲ್ಲಿ ಆಕ್ಟಿವಿಟೀಸ್ ಮಾಡಿ ಅದೇನ್ ಕ್ರಿಯೇಟ್ ಆಯ್ತಲ್ವಾ, ಅದು ನಿಮ್ಮ ನರನಾಡಿಗಳಲ್ಲಿ ಪ್ರತಿ ಒಂದು ಆರ್ಗನ್ ಟಿಶ್ಯೂ ಲೆವೆಲ್ಗೆ ಫ್ಲೋ ಆಗ್ಬೇಕು ಆ ಬಿಸಿ. ಅವಾಗ ನೆಕ್ಸ್ಟ್ ಆರ್ಗನ್ ಬರೋದು ಏಳು ಗಂಟೆಗೆ ಯಾವ್ದು ಗೊತ್ತಾ? ಸ್ಟಮಕ್. ಏಳು ಗಂಟೆಯಿಂದ ಒಂಬತ್ತು ಗಂಟೆಗೆ ಸ್ಟಮಕ್ ಟೈಮಿಂಗ್.
ನಿಮ್ಗೆ ಒಂಬತ್ತು ಗಂಟೆ ಒಳಗಡೆ ಹಸುವಾಗ್ತಿದೆ ಅಂದ್ರೆ ನಿಮ್ ಸ್ಟಮಕ್ ಚೆನ್ನಾಗಿದೆ, ಸೂಪರ್, ನೋ ಇಶ್ಯೂಸ್. ಇಲ್ಲ ಒಂಬತ್ತು ಗಂಟೆ ಆದ್ರೂ ಹಸುವಾಗಿಲ್ಲ, ಹತ್ತು ಗಂಟೆ ಆದ್ರೂ ಹಸುವಾಗಿಲ್ಲ, ನಾನು ಟಿಫಿನ್ ಮಾಡೋದೇ ಹನ್ನೊಂದು ಗಂಟೆಗೆ ಅಂತಂದ್ರೆ ಅವ್ರೆಲ್ರೂ ನಿಮ್ಮ ಸ್ಟಮಕ್ ಅಲ್ಲಿ ಯಾಂಗ್ ಎನರ್ಜಿ ಅಂದ್ರೆ ಚಲನಾ ಶಕ್ತಿ ಕಮ್ಮಿ ಆಗಿದೆ. ಐದು ಗಂಟೆಗೆ ಎದ್ರು ಯಾಕೆ ಚಲನಾ ಶಕ್ತಿ ಕಮ್ಮಿ ಆಯ್ತು ಅಂತಂದ್ರೆ, ನೀವು ಐದು ಗಂಟೆಗೆ ಎದ್ದು ಬೆಳಿಗ್ಗೆ ಎಲ್ಲ ಎಣ್ಣೆಗಸ ಬೆಳೆದು ಕಸ ಮುಸ್ರೆ ಮಾಡಿ ಯಾಂಗ್ ಅಂತೂ ಕ್ರಿಯೇಟ್ ಮಾಡಿದೀರ, ಬಟ್ ಆ ಯಾಂಗ್ ನಿಮ್ಮ ದೇಹದಲ್ಲಿ ಸರಿಯಾಗಿ ಫ್ಲೋ ಆಗ್ತಿಲ್ಲ. ಯಾಕೆ ಫ್ಲೋ ಆಗ್ತಿಲ್ಲ ಅಂತಂದ್ರೆ ಅದಕ್ಕೊಬ್ಬ ದೊಡ್ಡ ವಿಲನ್ ಇದ್ದಾನೆ, ವಜ್ರಮುನಿ ತರ. ಅವ್ರು ಬೇರೆ ಯಾರು ಅಲ್ಲ, ನಿಮ್ ಮೈಂಡ್ ದೊಡ್ಡ ವಿಲನ್ ಅದು. ನಿಮ್ಗೆ ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ಟೆರರ್ ಆಗಿ ನಿಮ್ಮನ್ನ ಜೀವ ಹಿಂಡೋದು ಯಾವುದು ಅಂತಂದ್ರೆ ನಿಮ್ ಮನ್ಸು. ಖುಷಿಗೂ ಅದೇ, ದುಃಖಕ್ಕೂ ಅದೇ, ಎರಡನ್ನೂ ಅದ್ಭುತವಾಗಿ ಕೊಡುತ್ತೆ ಅದು. ಹಾಗಾಗಿ ಯಾರು ಅದನ್ನ ಎನಿಮಿ ಅಂತ ಅಕ್ಸೆಪ್ಟ್ ಮಾಡ್ಕೊಳಲ್ಲ. ಖುಷಿ ನಂಗೆ ಕೊಟ್ಟಿರುತ್ತಲ್ವಾ, ಬಟ್ we should accept. ನಿಮ್ಮ ಮನಸ್ಸು ಹೇಗಿರುತ್ತೋ ಅದೇ ತರನೇ ನಿಮ್ ದೇಹ ಇರುತ್ತೆ, ಬೇರೆ ಹೆಂಗಿಲ್ಲ. ಯಾರಾದ್ರೂ ಅಸೂಯೆ ಪಟ್ಕೊಳ್ಳಿ, ಇಲ್ಲಿ ಹೊಟ್ಟೆ ಉರಿ ಬರ್ತೈತೆ, ಅವನ ಹೊಟ್ಟೆ ಹೊಟ್ಟೆ ಉರಿ ಅವನಿಗೆ ಅಂತೀವಿ. ನಿಮ್ಮ ಮನಸ್ಸಿನಲ್ಲಿ ಏನಾಗುತ್ತೋ ಅದು ದೇಹದಲ್ಲಿ ಆಗುತ್ತೆ. ಫುಲ್ ಭಯ ಬಿದ್ಬಿಡಿ, ಹುಚ್ಚು ಹಾಕೊಂಡ್ಬಿಡ್ತೀರ. ಯಾಕೆ ಹೇಳಿ? ಯಾವಾಗ ಭಯ ಬೀಳ್ತಿರೋ ಅದು ಕಿಡ್ನಿನ ಕೋಲ್ಡ್ ಮಾಡುತ್ತೆ ಆ ಎಮೋಷನ್. ಸೊ ಬೇರೆ ಬೇರೆ ಭಾವನೆಗಳು, ಒತ್ತಡಗಳು, ಬೇರೆ ಬೇರೆ ರೀತಿಯ ನಿಮ್ಮ ಅನಿಸಿಕೆಗಳು, ನಿಮ್ಮ ಭಾವನಾತ್ಮಕವಾಗಿ ಏನೆಲ್ಲ ಫೀಲ್ ಆಗ್ತಿರೋ ಅದು ನಿನ್ನ ದೇಹದ ಮೇಲೆ ಬೀಳುತ್ತೆ ಪ್ರತಿಯೊಂದು. ಅದು ಖುಷಿ ಆಗ್ಬೋದು, ದುಃಖ ಆಗ್ಬೋದು. ಸುಮಾರು ಜನ ಕೇಳಿರ್ತಾರ, ಜೋರಾಗಿ ನಕ್ಕು ನಕ್ಕು ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಪ್ಪ ಅಂತಾರೆ. ಅಂದ್ರೆ ನೀನ್ ತುಂಬಾ ಬೇಜಾರಾದ್ರು, ತುಂಬಾ ಎಕ್ಸೈಟ್ಮೆಂಟ್ ಆದ್ರು, ಏನಾದ್ರೂನು ಇದ್ರದ್ದು ಕಂಪ್ಲೀಟ್ ಭಾರ ಎಲ್ಲಿ ಬೀಳುತ್ತೆ ಅಂತಂದ್ರೆ ದೇಹದ ಮೇಲೇನೆ ಬೀಳೋದು. ನೀವು ದೈಹಿಕವಾಗಿ ಬೇಗ ಎದ್ದು ಆಕ್ಟಿವಿಟಿ ಕ್ರಿಯೇಟ್ ಮಾಡಿ, ಎಕ್ಸರ್ಸೈಸ್ ಮಾಡಿ, ವಾಕಿಂಗ್ ಮಾಡೋದ್ರಿಂದ ಯಾಂಗನ್ನ ಕ್ರಿಯೇಟ್ ಮಾಡಿರ್ತಾರಲ್ಲ, ಆ ಕ್ರಿಯೇಟ್ ಆಗಿರೋ ಬಿಸಿ ಸರ್ಕ್ಯುಲೇಷನ್ ಆಗೋದು ಇಂಪಾರ್ಟೆಂಟ್. ತುಂಬಾ ಜನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೆಲ್ಲ ಮಾಡ್ತಾರ. ಕೇಳಿದ್ರೆ ನನಗೆ ಏನಪ್ಪ ಸಿಂಪ್ಟಮ್ ಅಂದ್ರೆ ಕೈ ಕಾಲು ಜೋಮ್ ಹಿಡಿತೇವೆ ಸರ್ ಅಂತವ, ಮಂಡಿ ನೋವು ಸರ್, ಸೊಂಟ ನೋವು ಸರ್ ಅಂತಾರೆ. ಮತ್ತೆ ಒಂದ್ ಚೆನ್ನಾಗಿದ್ದಾನಲ್ಲ, ಲೈಫ್ ಸ್ಟೈಲ್ ಚೆನ್ನಾಗಿದೆ ಅಲ್ಲ, ಬೇಗ ಎದ್ದು ಎಲ್ಲ ಚೆನ್ನಾಗಿ ಆಕ್ಟಿವ್ ಆಗಿದ್ದಾರೆ, ಮತ್ತೆ ಯಾಕೆ ಬಂತು? ಅಲ್ಲಿ ಕ್ರಿಯೇಟ್ ಮಾಡಿರೋ ಬಿಸಿ ಫ್ರೀ ಆಗಿ ಫ್ಲೋ ಆಗ್ತಿಲ್ಲ. ಅದಕ್ಕೆ ಕಾರಣ ಮೈಂಡ್. ಆ ಎನರ್ಜಿ ಫ್ರೀ ಆಗಿ ಫ್ಲೋ ಆಗ್ಬೇಕು ಅಂತಂದ್ರೆ ನೀವು ಈ ದಾವೋನ ಅಕ್ಸೆಪ್ಟ್ ಮಾಡ್ಕೋಬೇಕು. ದಾವೋ ಫಿಲಾಸಫಿ ಏನ್ ಹೇಳುತ್ತೆ, ಭಗವದ್ಗೀತೆ ಆಗಿರ್ಬೋದು, ದಾವೋ ಆಗಿರ್ಬೋದು, ಮುಸ್ಲಿಂ ಅಲ್ಲಿ ಕುರಾನ್ ಆಗಿರ್ಬೋದು, ಇಲ್ಲ ಬೈಬಲ್ ಆಗಿರ್ಬೋದು, ಬೇರೆ ಬೇರೆ ವರ್ಡ್ಸ್ ಅಲ್ಲಿ ಬೇರೆ ಬೇರೆ ತರ ರೆಪ್ರೆಸೆಂಟ್ ಮಾಡಿರ್ಬೋದು, ಬಟ್ ಎಲ್ಲದ್ರದ್ದು ಮೀನಿಂಗ್ ಒಂದೇ.
ಬದಲಾವಣೆ ಜಗದ ನಿಯಮ. ಅದನ್ನ ನೀನು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ನಿನ್ನ ದೇಹದಲ್ಲಿ ಚೀ ಸ್ಟಾಗ್ನೇಷನ್ ಆಗಲ್ಲ. ಟೆಕ್ನಿಕಲ್ ವರ್ಡ್ ಚೀ ಸ್ಟಾಗ್ನೇಷನ್. ಕನ್ನಡದಲ್ಲಿ ಹೇಳೋದಾದ್ರೆ, ಬದಲಾವಣೆನ ನೀನು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ನಿನ್ನ ದೇಹದಲ್ಲಿ ಶಕ್ತಿಯ ಪ್ರವಾಹ ತಡೆಗಟ್ಟಲ್ಲ, ಫ್ರೀ ಫ್ಲೋ ಆಗ್ತಿರುತ್ತೆ. ಮತ್ತೇನ್ ಮಾಡ್ಬೇಕು ಅದಕ್ಕೆ? Very simple, be like a water. ನೀವ್ ಯಾಕೆ ಒಂದ್ ನೀರಿನ ತರ ಇರಬಾರ್ದು? ನೀವ್ ಯಾಕೆ ಒಂದು ನೀರು ಹೇಗಿರುತ್ತೆ ಆ ತರ ಇರಿ. ನೀರ್ ನೋಡಿ, ಈ ಅಣೆಕಟ್ಟು ಕಡ್ದಾಗ ಸುಮ್ನೆ ಇರುತ್ತೆ, ಎಲ್ಲಿಗೆ ಹರಿಯಲ್ಲ ಅದು. ಬಟ್ ಎಷ್ಟು ದಿನ ಸುಮ್ನೆ ಸ್ಟಾಕ್ ಆಗ್ತಾ ಹೋಗುತ್ತೋ ಅದ್ರದ್ದು ಎನರ್ಜಿ ಅಷ್ಟು ಜಾಸ್ತಿ ಆಗುತ್ತೆ. ಆ ಕೈನೆಟಿಕ್ ಎನರ್ಜಿ ಪೊಟೆನ್ಷಿಯಲ್ ಎನರ್ಜಿಯಾಗಿ ಕನ್ವರ್ಟ್ ಆಗಿರುತ್ತಲ್ವಾ, ಆ ಚಲನಾ ಎನರ್ಜಿ, ಆ ಒಂದು ಪೊಟೆನ್ಷಿಯಲ್ ಎನರ್ಜಿ ಮುಂದೊಂದಿನ ಏನಾಗುತ್ತೆ ಅಂತಂದ್ರೆ, ಆ ಡ್ಯಾಮ್ ಗೇಟ್ ಏನಾದ್ರು ತೆಗೆದಿಲ್ಲ ಅಂದ್ರೆ ಜಾ ಆ ಡ್ಯಾಮನ್ನೇ ಒಡೆ ಬಡ್ಕೊಂಡ್ ಬರುತ್ತೆ. ಯಾಕೆ ಈ ಎಕ್ಸಾಂಪಲ್ ಹೇಳ್ದೆ ಅಂದ್ರೆ, ಹರಿಯ ನೀರಂದ್ರೆ ದುಡಿಯ ಮನುಷ್ಯನ್ ತರ ಎಲ್ಲಾ ಅಂಗಕ್ಕೂ ತನ್ನ ಸರಿಯಾಗಿ ನೀಟಾಗಿ ಎನರ್ಜಿ ಫ್ಲೋ ಆಗ್ಬಿಟ್ರೆ ಅವ್ ಯಾಕೆ ಕಾಯಿಲೆಗೆ ಬೀಳ್ತವೆ? ಬೀಳಲ್ಲ ಅಲ್ವಾ? ಮತ್ತೇನ್ ಮಾಡ್ಬೇಕು ಕಾಯಿಲೆ ಬೀಳ್ಬಾರ್ದು? ನೀನ್ ಊಟ ಮಾಡ್ತಿದೀಯ, ಕೆಲ್ಸ ಮಾಡ್ತಿದೀಯ ಅಂದ್ರೆ ನೀನ್ ಎನರ್ಜಿನ ಕ್ರಿಯೇಟ್ ಮಾಡ್ತಿದೀಯ, ಹೌದಲ್ವಾ? ಊಟ ಮಾಡ್ತಾ ಇದೀಯ, ಬೆಳಿಗ್ಗೆ ಎದ್ದಾಳ್ತಿದೀಯ, ಕೆಲ್ಸ ಮಾಡ್ತಿದೀಯ, ಫಿಸಿಕಲ್ ಆಗಿ ಆಕ್ಟಿವ್ ಇದೀಯ ಅಂದ್ರೆ ಕೆಲ್ಸ ನೀನ್ ಎನರ್ಜಿನ ಕ್ರಿಯೇಟ್ ಮಾಡ್ತಿದೀಯ. ಬಟ್ ಪ್ರಾಬ್ಲಮ್ ಆಗ್ತಿರೋದಲ್ಲಿ ಆ ಎನರ್ಜಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇಲ್ಲ ನೀನು. ಆ ಎನರ್ಜಿ ಸರಿಯಾಗಿ ಫ್ರೀಯಾಗಿ ಫ್ಲೋ ಆಗಿ ಬಿಡ್ತಾ ಇಲ್ಲ. ಯಾರು ಯಾರ ವಿಲನ್? ವಜ್ರಮುನಿ ತರ ಗಹ ಹ ಹ ಹ ಅಂತ ನಗ್ತಿರ್ತೈತೆ ನಿಮ್ ಮೈಂಡ್. ಅದೇ ಕಳ್ಳ. ನಿಮ್ ಯಾರನ್ನ ದೂಷಿಸ್ಬೇಡಿ. ನಿಮ್ಗೆ ಯಾವುದೇ ದೊಡ್ಡ ಕಾಯಿಲೆ ಬಂದ್ರೆ ಡಾಕ್ಟ್ರೇ ಹೇಳ್ತಾರೆ ಸ್ಟ್ರೆಸ್ ಇಂದ ಆಗತ್ತೆ, ಸೈಕೋಸೊಮ್ಯಾಟಿಕ್ ಡಿಸೀಸಸ್, ಟೆನ್ಷನ್ ತಾಂಡೋದಕ್ಕೆ ಹಂಗಾಗಿರೋದು ಅಂತ. ನಂದ್ ಕ್ವಶನ್ ಪೇಷೆಂಟ್ಗೂ ಡಾಕ್ಟ್ರಿಗೂ, ಟೆನ್ಷನ್ ಯಾಕೆ ಬಂತು? ನೀನ್ ಯಾಕೆ ಟೆನ್ಷನ್ ಮಾಡ್ಕೊಂಡೆ? ನಾನ್ ಕೇಳೋದು, ನೀನ್ ಯಾಕೆ ಟೆನ್ಷನ್ ಮಾಡ್ಕೊಂಡೆ ಅಂತಂದ್ರೆ ನೀನು ಬದಲಾವಣೆನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ನೀನ್ ಬಿಸ್ನೆಸ್ ಮ್ಯಾನ್ ಲಾಸ್ ಆದೆಪ್ಪ, ಬಿಸ್ನೆಸ್ ಗುಣ ಅದು, ಲಾಭ ನಷ್ಟ. ನೀ ಲಾಭ ನಷ್ಟ ಬೇಡ ಅಂದ್ರೆ ಕೆ ಆ ಬಿಸ್ನೆಸ್ ಬಿಟ್ಟು ಯಾವ್ದನ್ ಕೆಲಸ ಮಾಡ್ಕೊಂಡಿರು, ಕೂಲಿ ಮಾಡ್ಕೊಂಡಿರು. ಓನರ್ಗೆ ಎಷ್ಟನ ಬರ್ಲಿ ನಿನಗ್ ಕೂಲಿ ಕೊಡ್ತಾನೆ, ಓನರ್ಗೆ ಎಷ್ಟನ ಲಾಸ್ ಆಗ್ಲಿ ನಿನಗ್ ಸಂಬಳ ಕೊಡ್ತಾನೆ. ನೀನೇ ಚೂಸ್ ಮಾಡ್ಕೊಂಡಿರತ್ತಾನೆ ಬಿಸ್ನೆಸ್ನ. ಅದೇ ತರ ಪ್ರತಿಯೊಂದನ್ನು ನಾವು ಚೂಸ್ ಮಾಡ್ಕೊಂಡಿರೋದು. ಕೆಲವೊಂದ್ಸತಿ ಮನೆಯವರೆಲ್ಲ ಹೇಳ್ತಾರೆ ಬೇಡ ಹುಡುಗಿ ಬೇಡ ಅಂದ್ರೆ, ಇಲ್ಲ ಅದೇ ಹುಡುಗಿನ ಮದ್ವೆ ಆಗ್ತೀನಿ ಅಂತ ನೀನೇ ಹಂಗ ಗಂಟು ಬಿದ್ದು ಅದೇ ಹುಡುಗ ಬೇಕು ಅದೇ ಹುಡುಗಿ ಬೇಕಂತ ನೀನೇ ತಾನೇ ಕಟ್ಕೊಂಡಿರೋದು. ನೀನ್ ಕಟ್ಕೊಂಡಿರೋದು ಉಚ್ಕೋತೀನಿ, ಅದು ಎಂಡ ಕುಡ್ದು ಕೋತೀನಿ, ಅದಕ್ಕೂ ಚೇಂಜಸ್ ಆಗ್ತಾನೆ ಇರ್ತತೆ. ಅದು ನೀನ್ ಅಕ್ಸೆಪ್ಟ್ ಮಾಡ್ಕೋಬೇಕು. ಯಾವಾಗ್ಲೂ ಏಂತಿ ಶಾಂತ ಮೂರ್ತಿ ತರ ಇರ್ಬೇಕಂದ್ರೆ ಅದಾಗಲ್ಲ. ಯಾವಾಗ್ಲೂ ಗಂಡ ಹೇಳ್ದಂಗ ಕೇಳ್ಬೇಕಂದ್ರೆ ಆಗಲ್ಲ. ಬದಲಾವಣೆ ಆಗ್ತಿರುತ್ತೆ ಆಗ್ತಿರುತ್ತೆ. Just feel it. ನೀರ್ ಹರಿಯೋ ನೀರ್ ಎಕಡೆ ತೆಗ್ಗಿತ್ತ ಹಂಗ ಇರಿತೈತಲ್ಲ, ನೀನ್ ಅದ್ರಂಗ ಮೂವ್ ಆಗ್ಬಿಡ್ಬೇಕು. ಜಸ್ಟ್ ಮೂವ್ ಆಗು.
ಯಾವಾಗ ನೀನು ಈಸಿ ಫ್ಲೋ ಆಫ್ ಮೈಂಡ್ ಇರುತ್ತೋ ನಿಮ್ಮ ದೇಹದಲ್ಲಿ ಪ್ರಾಣಶಕ್ತಿ ಎಲ್ಲೂ ಅಡೆತಡೆ ಇಲ್ಲದೆ ಮೂವ್ ಆಗ್ತಾ ಇರುತ್ತೆ. ನಿನ್ ಮುಂದೆ ನಾಲ್ಕು ಕೆಣ ಬಿದ್ರು ನಿನ್ ಭಯ ಆಗಲ್ಲ. ನೀನ್ ಎಲ್ಲಾ ಲಾಸ್ ಆಗಿ ಬೀದಿ ನಿಂತ್ಕೊಂಡ್ರು ಸ್ಟ್ರೆಸ್ ಆಗಲ್ಲ. ದೊಡ್ಡ ಕೊಳ್ಳಿ ದೇವ ಬಂದು ನಿನ್ ಎದುರಿಗೆ ಡ್ಯಾನ್ಸ್ ಮಾಡಿದ್ರು ನಿನಗೆ ಜಸ್ಟ್ ಅಬ್ಸರ್ವ್ ಮಾಡ್ತಿರ್ತೀಯ, ಹೌದಾ ಹಿಂಗಿರ್ತತ ಕೊಳ್ಳಿ ದೇವ ಅಂದ್ರೆ. ಅದನ್ನ ಇಂಗ್ಲಿಷಲ್ಲಿ ಇನ್ನೂ ಚೆನ್ನಾಗಿ ಹೇಳ್ತಾರೆ, ಬಿ ಎ ಅಬ್ಸರ್ವರ್ ಅಂತ. ನೀನ್ ಆಟ ಆಡಬೇಡ, ಪ್ರೇಕ್ಷಕ ಆಗಿರ ಅಂತ. ಸೊ ಮೊನ್ನೆ ನನ್ನ ಹೆಂಡ್ತಿ ಹೇಳ್ತಿದ್ಲು, ಏ ಇಂಡಿಯಾ ಸೋಲ್ತದ, ಆಫ್ ಮಾಡ್ಬಿಡು ಆಫ್ ಮಾಡ್ಬಿಡು, ನೋಡಕ್ಕಾಗಲ್ಲ ನನಗೆ ಅಂತ. It's a game, just watch it. ಅವರಾದ್ರೆ ಗೆಲ್ಲಿ, ಇವರಾದ್ರೆ ಗೆಲ್ಲಿ, ಜಸ್ಟ್ ವಾಚ್ it. So ನಾವು ಗೆಲ್ಲೇಬೇಕು, ಸೋಲ್ಲೇಬೇಕು, ನನ್ಗೆ ಹಿಂಗೆ ಆಗ್ಬೇಕು, ನನ್ಗೆ ಹಂಗೆ ಆಗ್ಬೇಕು ಅಂತ ಅನ್ಕೊಂಡಾಗ ನಿಮ್ಮ ದೇಹದಲ್ಲಿ ಆ ಶಕ್ತಿಯ ಪರಿಚಲನೆ ನಿಂತ್ಕೊಳ್ಳುತ್ತೆ, ಸ್ಟಕ್ ಆಗುತ್ತೆ, ಅಡೆತಡೆ ಉಂಟಾಗ್ತವೆ. ಅದು ಯಾವ ತರ ಅಡೆತಡೆ ಉಂಟಾಗ್ತವೋ ಅದೇ ತರ ನಿಮ್ ಕಾಯಿಲೆ ಬರುತ್ತೆ. ಒಂದ್ ಕಡೆ ಎಲ್ಲ ಬಿ ಎಂ ಹೆಗಡೆ ಅವ್ರು ಹೇಳ್ತಾರೆ, ಆ ಯಾರಿಗೆ let it go ಇರಲ್ವೋ, ಹೋಗ್ಲಿ ಬಿಡಂತ ಬಿಡಲ್ವೋ, ಅವ್ರಿಗೆಲ್ಲ ಕಾನ್ಸ್ಟಿಪೇಷನ್ ಆಗುತ್ತೆ ಅಂತ ಯಾವ್ದೊಂದು ವಿಡಿಯೋ ಕೇಳಿದ್ದೆ. ಸೊ ಅವರು ಜನರಲ್ ಆಗಿ ತಗೋತಾರೆ. ಬಟ್ ನಾವಿಲ್ಲಿ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಲ್ಲಿ ವಿತ್ ಲಾಜಿಕ್ ಹೇಳ್ತೀವಿ, with scientific background. Large intestine ಯಾವ ಎನರ್ಜಿ ಹೋಗುತ್ತೆ, ಯಾವ ಎಮೋಷನ್ ಅಟ್ಯಾಚ್ ಆಗಿರುತ್ತೆ, ನಿಮ್ಗೆ ಯಾಕೆ ಕಾನ್ಸ್ಟಿಪೇಷನ್ ಆಗುತ್ತೆ, ಇಲ್ಲಿಂದ ಒಂದ್ ಥಾಟನ್ನ ಬಿಡಕ್ಕಾಗಿಲ್ಲ ಅಂತಂದ್ರೆ ಅದನ್ನು ಬಿಡಲ್ಲ ಅಂತತೆ. ಒಳ್ಳೆ ಅವನ್ ಹೆಂಗ್ ಮಾಡ್ತಾನೆ ನಾನ್ ನೋಡ್ತೀನಿ. ನೀವ್ ಹಿಡ್ದು ಯಾವ್ದೋ ಒಂದು ದ್ವೇಷನೋ ಒಂದು ಅಸೂಯನೋ ಇನ್ನೊಂದ್ ಇನ್ನೊಂದನ್ನ ಹಿಡ್ದಿಟ್ಕೋತೀರ, ಅದ್ ಹೆಂಗಾಗತ್ತೆ, ನಾನ್ ಸೋಲಲ್ಲ ನೋಡ್ಬಿಡ್ತೀನಿ. ಅದೇ ತರ ನಿಮ್ ದೊಡ್ಡ ಕಾಳು ಬಿಟ್ಕೊಡಲ್ಲ, ಮೋಷನ್ ನೀನ್ ಹೆಂಗ್ ಮಾಡ್ಬಿಡ್ತೀನಿ ನೋಡ್ತೀನಿ, ನಾನ್ ಹಿಡ್ದಿಟ್ಕೋತೀನಿ ಅಂತದ್ದು. ನೀವು ಕಾಯನ್ ಚೂರ್ಣ ತಗೊಂಡು, ತ್ರಿಫಲ ಚೂರ್ಣ ತಗೊಂಡು, ಸೋನಾಮುಖಿ ತಗೊಂಡು, ಅದು ತಗೊಂಡು ಇದು ತಗೊಂಡು ಮಾಡ್ಬೇಕಾಗ್ತದೆ. ಸೊ ಹಾಗಾಗಿ ಇದನ್ನ ಬ್ಯಾಲೆನ್ಸ್ ಮಾಡೋದ್ ಕಲೀರಿ. ಯಾಂಗನ್ನ ರೈಸ್ ಮಾಡ್ಬೇಕು ಮತ್ತು ಆ ರೈಸ್ ಆಗಿರೋ ಯಾಂಗನ್ನ ಫ್ರೀ ಫ್ಲೋ ಮಾಡ್ಬೇಕು. ಫಸ್ಟ್ ಇಂಪಾರ್ಟೆಂಟ್ ಥಿಂಗ್, ಯಾರು ಲೇಟಾಗಿ ಎದ್ದಾಳ್ಬೇಡಿ. ಅದು ದೈಹಿಕವಾಗಿ ಮಾನಸಿಕವಾಗಿ ತುಂಬಾನೇ ಪರಿಣಾಮ ಬೀರುತ್ತೆ. ನೀವ್ ಅನ್ಬೋದು, ಏ ನಾನು ಇಷ್ಟ್ ದಿವಸ ಎಂಟು ಗಂಟೆಗೆ ಎದ್ದೀನಿ, ನನ್ಗೇನಾಗಿಲ್ಲ, ಚೆನ್ನಾಗಿದ್ದೀನಿ ಅಂತ. ನಾನು ಸುಮಾರು ಆಸ್ ಎ ನೀವು ನೋಡೋ ರೀತಿ ಬೇರೆ ಇರುತ್ತೆ, ನಾವು ನೋಡೋ ರೀತಿ ಬೇರೆ ಇರುತ್ತೆ. ನೀವು ಆರ್ ತಿಂಗಳಾದ್ಮೇಲೆ ಇದೆಲ್ಲ ಕಲ್ತ ಮೇಲೆ ನೀವು ನೋಡೋ ರೀತಿನೇ ಬೇರೆ ಇರುತ್ತೆ. ಸುಮಾರು ಜನಕ್ಕೆ ಪಾರ್ಕಿನ್ಸನ್ ಡಿಸೀಸಸ್ ಬರೋರ್ನ ಸಾವಿರಾರು ಜನನ ನಾವು ಎನ್ಕ್ವೈರಿ ಮಾಡ್ತೀವಲ್ಲ, ನಮ್ದು ರಿಸರ್ಚ್, I A researcher. ಯಾರಿಗಾದ್ರೂ ಕಾಯಿಲೆಯಿಂದ ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಕ್ವಶನ್ ಮಾಡ್ತೀವಿ ನಾವು, ಯಾಕೆ ಬಂತು, ನಿಮ್ ಲೈಫ್ ಸ್ಟೈಲ್ ಏನು, ಯಾಕಾಯ್ತು, ಹೆಂಗಾಯ್ತು ಅಂತ. ಸುಮಾರು ಜನಕ್ಕೆ ನರ್ವಸ್ ಡಿಸಾರ್ಡರ್ಸ್ ಎಲ್ಲ ಬರೋದು ಲೇಟ್ ಆಗಿ ಎದ್ದೇಳೋದ್ರಿಂದ. ನರಗಳಂದ್ರೆ ಮೊಮೆಂಟಮ್, ಚಲನೆ. ಆ ಚಲನೆ ನಿಮಗೆ ಕೊಟ್ಟಿಲ್ಲ, ಏನೋ ಆರ್ ತಿಂಗಳು ಮೂರ್ ತಿಂಗಳು ಏನೋ ನೈಟ್ ಡ್ಯೂಟಿ ಮಾಡಿದ್ದೆ, ಲೇಟ್ ಆಗಿದ್ರೆ ಓಕೆ, ಹೆಂಗೋ ಜೀವನ ಪೂರ್ತಿ ಅದೇ ಅಂದ್ರೆ ಒಂದ್ ಮಿಷನ್ ರಾಂಗ್ ಆಗಿ ಯೂಸ್ ಮಾಡಿದಾಗ ಸ್ವಲ್ಪ ದಿನ ಏನಾಗಲ್ಲ, ತುಂಬಾ ದಿನ ರಾಂಗ್ ಆಗಿ ಯೂಸ್ ಮಾಡಿದಾಗೆ ತೊಂದರೆ ಆಗೋದು. ಹಾಗಾಗಿ ತಾವುಗಳು ಆದಷ್ಟು ಬೇಗ ಎದ್ದೇಳಿ.
ಪ್ಲಸ್ ಆ ಬೇಗ ಎದ್ದಾಳೋದ್ರ ಜೊತೆಗೆ ಸಮ್ ಆಕ್ಟಿವಿಟೀಸ್ ಮಾಡಿ. ಕಸ ಗುಡ್ದು ಮನೆ ಮುಂದೆ ನೀರ್ ಹಾಕಿ ರಂಗೋಲಿ ಹಾಕೋದು ಇವೆಲ್ಲ ಯಾಕೆ ಮಾಡ್ಯಾರ ಅಂದ್ರೆ ನಿನ್ನಲ್ಲಿ ಯಾಂಗ್ ಕ್ರಿಯೇಟ್ ಆಗ್ಲಿ ಅಂತ. ಬೆಳಿಗ್ಗೆ ಎದ್ಬಿಟ್ಟು ಕೆಲ್ಸದವ್ರೆಲ್ಲ ಮಾಡ್ತಾರೆ ಬಿಡು ನಂದೇನಿಲ್ಲ ಅಂತ ಕಾಫಿ ಕುಡ್ಕೊಂಡು ಬೆಡ್ ಕಾಫಿ ಕುಡ್ಕೊಂಡು ಆರಾಮಾಗಿ ಟಿವಿ ನೋಡ್ಕೊಂಡಿದ್ರೆ ಕೆಲಸ ಮಾಡೋರಿಗೆ ಅವ್ರು ಆಕ್ಟಿವ್ ಆಗಿರ್ತಾರೆ, ನೀನ್ ಪೇಷಂಟ್ ಆಗಿರ್ತೀಯ. ಯಾಕಂದ್ರೆ ನೋಡಿ, ಮನೆ ಕೆಲಸ ಮಾಡೋರು ಮೂರ್ನಾಲ್ಕು ಮನೆ ಕೆಲಸ ಮಾಡ್ತಾರೆ, ಅವ್ರು ಐವತ್ತೈದು ಅರವತ್ತು ಅರವತ್ತೈದು ಆರು ಕೆಲಸ ಮಾಡ್ಕೊಂಡಿರ್ತಾರೆ, ಅವರು ಡೌನ್ ಆಗಲ್ಲ. ಯಾಕಂದ್ರೆ ಡೈಲಿ ಯಾಂಗ್ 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 ಎನರ್ಜಿನ ಕ್ರಿಯೇಟ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ಯಾಂಗ್ನ ಕ್ರಿಯೇಟ್ ಮಾಡಿ ಪ್ಲಸ್ ಸರಾಗವಾಗಿ ಹರಿಯೋದಕ್ಕೆ ಬಿಡಿ. ಇಲ್ಲ ಅಂತ ಹೇಳಲ್ಲ, ನಾವೆಲ್ಲ ಮನುಷ್ಯರೇ. ನಾವು ಬೆಳೆದಿದ್ದ ರೀತಿಯಿಂದ ಕೋಪ, ದ್ವೇಷ, ಪ್ರೀತಿ ಎಲ್ಲ ಇರುತ್ತೆ. ಅದೆಲ್ಲದನ್ನು ನಾವು ಹೇಗ್ ತಗೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ನೋಡಿ, ಮಗಗೆ ಏನಾದ್ರು ಒಂದ್ ನಾಲ್ಕು ಮಾರ್ಕ್ಸ್ ಕಮ್ಮಿ ಬಂದ್ರೆ ತಾಯಿದ ಎನರ್ಜಿ ಸ್ಟಕ್ ಆಗ್ಬಿಡ್ತೈತೆ, ಎಲ್ಲಾ ಕಡೆ ಸ್ಟ್ಯಾಗ್ನೇಟ್ ಆಗ್ಬಿಡ್ತೈತೆ. ಯಾಕೆ ಹೇಳಿ? ನೀನ್ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅದನ್ನ. ನಾನಂತೀನಿ, ಯಾರನ್ನ ಕ್ಲಿನಿಕ್ಗೆ ಬಂದು ನನ್ ಮಗು ಓದ್ತಾ ಇಲ್ಲ, ಕಾನ್ಸಂಟ್ರೇಷನ್ ಇಲ್ಲ ಅಂದ್ರೆ, ಓದ್ರೆ ಎಂಪ್ಲಾಯ್ ಆಗ್ತಾನೆ, ಓದಿಲ್ಲ ಅಂದ್ರೆ ಬಿಸ್ನೆಸ್ ಮಾಡ್ತಾನೆ ಅಂತೀನಿ. ಸ್ಯಾಮ್ ಸ್ಯಾಲ್ರಿ is limited, ಅವ್ರು ಕೊಟ್ಟಷ್ಟು ತಗೋಬೇಕು. ಬಿಸ್ನೆಸ್ ಅಂದ್ರೆ ಅನ್ಲಿಮಿಟೆಡ್, ನೀನೇನಾದ್ರೂ ಮಾಡ್ಬೋದು. ಹಾಗಾಗಿ ನಿಮ್ ಮಕ್ಳು ಓದ್ತಾರೆ, ಓದಲ್ಲ, ಒಳ್ಳೆಯರು ಕೆಟ್ಟರು, ತಿರುಗ್ತಾರ ತಿರುಗಲ್ಲ, ಆಡ್ತಾರ ಆಡಲ್ಲ, ಅದನ್ನೆಲ್ಲದನ್ನು ನೀವು ಇನ್ನೊಬ್ರಿಗೆ ಕಂಪೇರ್ ಮಾಡಿ ನೋಡ್ಬೇಡಿ. ನೀವೊಂದು ಸ್ಟ್ಯಾಂಡರ್ಡ್ ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತೀರ, ಪಕ್ಕದ ಮಗು ಆ ಮಗು ಈ ಮಗು ಇಷ್ಟು ಹಿಂಗೈತೆ, ಎ ಪ್ಲಸ್ ಐತೆ, ನಮ್ಮ ಮಗ ಎ ಪ್ಲಸ್ ಪ್ಲಸ್ ಇರ್ಬೇಕು, ನೀಟ್ ಕ್ಲಿಯರ್ ಮಾಡ್ಬೇಕು, J two double E clear ಮಾಡ್ಬೇಕು, ಟಾಪ್ ಸ್ಕೂಲಲ್ಲಿ ಫ್ರೀ ಸೀಟ್ ಸಿಗ್ಬೇಕು. Just accept it, ಏನಾದ್ರೂ ಆಗ್ಲಿ. ನಾನ್ ನಿಮ್ಮ ಜೀವನದ ಮಾದರಿ ಇನ್ನೊಬ್ಬರಿಗೆ, ಇನ್ನೊಬ್ರು ಗ್ರೇಟ್ ಅನ್ಬೋದು, ತೂ ಅಂತ ಉಗಿಬೋದು, ಅದ್ ತಲೆ ಕೆಡ್ಸ್ಕೋಬೇಡಿ. ನಮ್ ಫ್ರೆಂಡ್ ಒಬ್ಬ ಇದ್ದಾನೆ, ಅವ್ನ್ ಎಲ್ಲರೂ ಉಗಿತಾರೆ, ಅವ್ನ್ ಏನು ಮಾಡಿಲ್ಲ ಅಲ್ಲಿ ಏನು ಮಾಡಿಲ್ಲ ಅಂತ. ಬಟ್ ಅವನಂತ ಅವನು ಅನ್ನ ರಾಜ ಅಂತ ಕರಿತೀನಿ ನಾನು. ಸೂಪರ್ ಆಗಿದಾನ. ಅವ್ನಿಗೆ ಏನ್ ಬೇಕೋ, ಏನ್ ಅಡಿಗೆ ಮಾಡ್ಬೇಕೋ ಅದೇ ಅಡಿಗೆ ಮಾಡ್ಕೊಂಡು ಅದನ್ನೇ ತಿನ್ಕೊಂಡು, ಯಾವ ಮೂವಿ ನೋಡ್ಬೇಕೋ ನೋಡ್ಕೊಂಡು, ಎಷ್ಟು ದುಡಿಬೇಕೋ ದುಡ್ಕೊಂಡು ಆರಾಮಾಗಿದ್ದಾನೆ. ಹಂಗಂತೇಳಿ ಇರ್ರೆಸ್ಪಾನ್ಸಿಬಲ್ ಅಂತ ಹೇಳ್ತಾ ಇಲ್ಲ ಇಲ್ಲಿ ನಾನು. ನಾವು ಟೈಮ್ ಕಾಲೇ ತಸ್ಮೈ ನಮಃ ಅಂತಾರಲ್ವ, ಆ ಆ ಟೈಮ್ ಚೇಂಜ್ ಆದಂಗೆಲ್ಲ ನಮಗೆ ಆ ಚೇಂಜಸ್ ಆಗುತ್ತೆ. ಆ ಚೇಂಜಸ್ ಅಕ್ಸೆ ಅಕ್ಸೆಪ್ಟ್ ಮಾಡ್ಕೋಬೇಕು. ನನ್ ಮೂವತ್ತೇಳು ಕಂಪ್ಲೀಟ್ ಆಯ್ತು, ಮೂವತ್ತೆಂಟು ವರ್ಷ ಇವಾಗ, ಬಿಳೆ ಮೀಸೆ ಬಿಳೆ ಗಡ್ಡೆ ಬರ್ತೈತೆ, ಅಕ್ಸೆಪ್ಟ್ ಮಾಡ್ಕೋಬೇಕು ಅದನ್ನ. ಇಲ್ಲ ನಾನು ಬಣ್ಣ ಹಾಕ್ತೀನಿ, ನನ್ಗೆ ಹಿಂಗೆ ಕಾಣ್ಬೇಕು, ನನ್ಗೆ ನೆರಿಗೆ ಬರಬಾರ್ದು, ನನ್ ತಲೆ ಕೂದ್ಲು ಹಿಂಗ ಆಗ್ಬಾರ್ದು, ನನ್ ಫಿಟ್ ಆಗಿರ್ಬೇಕು, ಯಾಕೆ ಹಂಗ ಅನ್ಕೋತೀಯ? ಅಕ್ಸೆಪ್ಟ್ ಮಾಡ್ಕೋ. ಸೊ ಯಾವಾಗ ನೀವು ಅಕ್ಸೆಪ್ಟ್ ಮಾಡ್ಕೋತೀರೋ, ಬದಲಾವಣೆನ ಅಕ್ಸೆಪ್ಟ್ ಮಾಡ್ಕೋತೀರೋ, ಬೇರೆ ಏನಾಗತ್ತ ಗೊತ್ತಿಲ್ಲ. ನೀವು ಉದ್ಧಾರ ಆಗ್ತಿರೋ, ಹಾಳಾಗ್ತಿರೋ, ಶ್ರೀಮಂತರಾಗ್ತಿರೋ, ಬಡವರಾಗ್ತಿರೋ ಏನು ಗೊತ್ತಿಲ್ಲ ನನಗೆ. ಬಟ್ ನಿಮ್ಮ ದೇಹದ ರಕ್ತದ ಪರಿಚಲನೆ ಮತ್ತು ಪ್ರಾಣಶಕ್ತಿಯ ಪರಿಚಲನೆ ಫ್ರೀ ಆಗಿರುತ್ತೆ, ನೀವು ಆರೋಗ್ಯವಾಗಿರ್ತೀರ. I am sure. Okay.